ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಇವತ್ತಿನ ವಿಡಿಯೋ ಯಾವ್ದತ್ ನಿಮ್ಗೆ ಗೊತ್ತೈತಿ, ನೀವು ತಮ್ಮಲ್ಲಿ ನೋಡಿರ್ಬೋದು. Yes, this is a CSK ಬಗ್ಗೆ ಒಂದು ಬಿಗ್ ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೇಕು. ಅದು ಯಾವ ಬಿಗ್ ಬ್ರೇಕಿಂಗ್ ನ್ಯೂಸ್ ಮತ್ತು ಅಶ್ವಿನ್ ಅವ್ರು CSKದವ್ರ ಮೇಲೆ ಏನು ಅಪವಾದ ಕೊಟ್ಟರು ಮತ್ತು CSKದವ್ರು ಏನು ತಿರುಗೇಟ್ ನೀಡಿರುತ್ತೆ ಎಲ್ಲ ತಿಳ್ಕೊಟ್ರು. ವಿಡಿಯೋನ ಫುಲ್ ನೋಡ್ರಿ, ಹಂಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮೊದಲೇ ಹೇಳ್ತೀನಿ, CSK please, CSK fans ಅಂತ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ನನಗೆ ಬೈಬೇಡ್ರಿ, ಇದು ನಾ ಹೇಳ್ದಲ್ಲ, ಅಶ್ವಿನ್ ಅವ್ರು ಆರೋಪ ಮಾಡಿದ್ದು ಅದಕ್ಕೆ ಮೊದಲು ಹೇಳತ್ನೆ. ಬ್ಯಾಕ್ ಟು the point. Ashwin ಅವರು CSK team ಮೇಲೆ ಒಂದು ಆರೋಪ ಮಾಡ್ಯಾರ. ಏನಪ್ಪಾ ಆರೋಪ ಅಂದ್ರೆ, ಅದು Dewald Brevis ಅವ್ರ ಕುರಿತು. ಈ ಸಲ CSK fans, CSK ಫ್ಯಾನ್ಸ್ಗಾಯ್ತು, CSK ಟೀಮ್ಗಾಯ್ತು ಒಂಥರ ಮರಿ ಅಂತ ಸೀಸನ್ ಆಗಿತ್ತು IPL 2025. ಲಾಸ್ಟಿಗೆ ಫುಲ್ ಭಾರಿ ಅದ್ರ ಕರೆ ಪಾಪ ಸ್ಟಾರ್ಟಿಂಗ್ ಒಳಗೆ ಮಾಡಿದ ಸ್ವಲ್ಪ ತಪ್ಪಿನಿಂತ್ರ ಈ ಸೀಸನ್ ಪೂರಾ ಕಳ್ಕೊಂಡಿರ್ತಾನೆ ಹೇಳ್ಬೇಕು CSK team. ಆದ್ರೆ ಆ ಟೈಮಿಗೆ ಏನೈತಿ, ಒಬ್ಬ ಪ್ಲೇಯರ್ ಇದು Dewald Brevis ಈ ಸಲ ನೋಡ್ರ ಏನ್ ಕರೆಕ್ಟ್ ಎಲ್ಲ ಕಡೆ ಹೋದಲ್ಲೆಲ್ಲ ಪೂರಾ ಅಬ್ಬರ್ಸಿ ಬೊಬ್ಬಿರ್ಸ್ಲತ್ತಾರ ಅಂತ ಹೇಳ್ಬೇಕು. ಈ IPL ಏನು ಮುಗೀತು, IPL ಮುಗ್ದಾಗಿಂತ್ರ ಒಟ್ಟ T20 ಆಯ್ತು, ODI ಆಯ್ತು, ಅಪ್ಪು ಏನ್ ಚಿತ್ರ ಬಿಡ್ಲತ್ತಾರ, ಎಲ್ಲ ಫಾರ್ಮೆಟ್ ಹಾಕೊಂಡ್ ರೂಲ್ ಮಾಡ್ಲತ್ತಾರ ಅಂತ ಹೇಳ್ಬೇಕು. ಆಸ್ಟ್ರೇಲಿಯಾದವ್ರ ಮೇಲೆ ಹೊಡೆದ್ರು, ಇನ್ನ ಸಿಕ್ಕ ಸಿಕ್ಕ ಎಲ್ಲ ಹತ್ರಗೂ ಹೊಡ್ಲತ್ತಾರ. ಒಟ್ಟ ಅಂತ ಕೆಟ್ಟ ಅನ್ಗಂಡ್ ಪರ್ಫಾರ್ಮೆನ್ಸ್, ಕೆಟ್ಟ ಅಂದ್ರೆ ಕೆಟ್ಟಲ್ಲ, ಸೂಪರ್ ಪರ್ಫಾರ್ಮೆನ್ಸ್ ಬರ್ಲತ್ತೈತಿ Dewald Brevis ಅವ್ರ ನಂತರ. ಈ ಕಡೆ CSKದವರು ಒಂಥರ ಸೀಸನ್ ಇವರೆಲ್ಲ ಮುಗಿಸ್ ಹೋತು ಕತಿ ಅನ್ನೋ ಟೈಮ್ದಾಗ ಇವ್ರು ಯಾರು ಗುರ್ಜನ್ ಪ್ರೀತ್ ಸಿಂಗ್ ಅವ್ರಿಗೆ ಅದು ಇಂಜುರಿ ಆಕತ್ತೆ. ಅವರು ಚೆನ್ನೈ ಬೌಲರ. ಅವ್ರಿಗೆ ಇಂಜುರಿ ಆಗಿದ ಕಾರಣ CSKದವ್ರು ಏನ್ ಮಾಡ್ತಾರೋ ಆಸ್ ಅ ರಿಪ್ಲೇಸ್ಮೆಂಟ್ ಆಗಿ Dewald Brevis ಅವ್ರನ್ನ ಕರ್ಕೊಂಡ್ ಬರ್ತಾರ. ಇದಕ್ಕೆ ಕರ್ಕೊಂಡ್ ಬಂದಿದ್ರ ಮ್ಯಾಲ ಅಶ್ವಿನ್ ಅವರು ಒಂದು ಆರೋಪ ಮಾಡ್ಯಾರ. ಏನಂದ್ರ, ಒಂದು ಅವ್ರ ಯೂಟ್ಯೂಬ್ ಚಾನಲ್ ಹೇಳ್ಯಾರ ಏನಂದ್ರ, ಮಿಡ್ IPL ಒಳಗ, ಏಪ್ರಿಲ್ದ ಮಿಡ್ IPL ಒಳಗ ಏನೈತಿ, ಚೆನ್ನೈ ಟೀಮ್ನವರು Dewald Brevis ಅವ್ರನ್ನ ಆಸ್ ಅ ರಿಪ್ಲೇಸ್ಮೆಂಟ್ ಆಗಿ ಪಿಕ್ ಮಾಡ್ತಾರ. ಆದ್ರೆ ಅವ್ರು ಏನ್ ಹೇಳ್ಯಾರ ಅಂದ್ರ, Dewald Brevis ಸಂಬಂಧ ಭಾಳ ಭಾಳ ಟೀಮ್ಗಳು ಯೋಚನೆ ಮಾಡ್ಲತ್ತಿದ್ದು, ಮತ್ತು ಇವ್ರನ್ನ ರಿಪ್ಲೇಸ್ಮೆಂಟ್ ಆಗಿ ಕರ್ಕೋಬೇಕಿತ್ತು, ಭಾಳ ಟೀಮ್ ಟ್ರೈ ಮಾಡಿದ್ದು. ಆದ್ರೆ ಅವರು ಎದಕ್ ಬೇರೆ ಟೀಮ್ ತಗೊಳ್ಳಿಲ್ಲ ಅಂದ್ರೆ, ಅವರು ಎಕ್ಸ್ಟ್ರಾ ಕಾಸ್ಟ್, ಅದು ಎಕ್ಸ್ಟ್ರಾ ಕಾಸ್ಟ್ ಅಂದ್ರೆ ಏನೈತಿ, ಇವು ಲೀಗಲ್ ರೊಕ್ಕ ಕೊಡೋದು ಬೇರೆ, ಮತ್ತು ಟೇಬಲ್ ಬಡ್ಡೆ ರೊಕ್ಕ ಕೊಡೋದತ್ತ ಅವ್ರು ಯಾರು. ಆದ ಈ ಆರೋಪ ಏನಪ್ಪಾ ಅಂದ್ರ, ಎಕ್ಸ್ಟ್ರಾ ರೊಕ್ಕ ಕೊಟ್ಟವ್ರು CSKದವರು Dewald Brevis ಅವ್ರಿಗೆ, ಅದು ನಿಯಮ ಉಲ್ಲಂಘನೆ ಮಾಡ್ಯಾರು, ಪ್ಲೇಯರ್ ರಿಪ್ಲೇಸ್ಮೆಂಟ್ ರೂಲ್ನ ಬ್ರೇಕ್ ಮಾಡ್ಯಾರ CSKದವ್ರತಿ ಅಶ್ವಿನ್ ಅವ್ರು ಹೇಳ್ಯಾರು. ಅಶ್ವಿನ್ ಅಣ್ಣ ಚೆನ್ನೈ ಟೀಮ್ನವರಾಗಿ ಅಂದ್ರು ಅವರು ನ್ಯಾಯದ ಪರ ಅಂದ್ರೆ ಅದಕ್ಕೂ ಬಯಕ್ ಹೋಗ್ರಿ. ಅವ್ರು ಇದ್ದಿದ್ದ ಯಾರು ಅವ್ರು ಅನ್ಸಿದ್ದ ಅವ್ರ ಅನ್ಸಿಕೆ ಹೇಳ್ಯಾರ. ಯಾಸ್ it is ಇದೇನೈತಿ, ಇಂಡಿಯಾ ತಮ್ಮ ಅನ್ಸಿಕೆಯನ್ನು ಹೇಳೋ ಸ್ವಾತಂತ್ರ್ಯ ಐತಿ, ಅವ್ರ ಸ್ವಾತಂತ್ರ್ಯ ಅವರು ಅದ್ರ ಬಗ್ಗೆ ಹೇಳ್ಯಾರು. ಆದ್ರೆ ಅವ್ರ ಟೀಮಿನ ಬಗ್ಗೆ ಹೇಳ್ಯಾರು, ಅದು ನನಗೆ ಏನಾದ್ರು ಗಾಬರಿ ಆಗಲತ್ತೈತಿ.
ಏನ್ ವಿಡಿಯೋದಾಗ ಯಾರಂದ್ರೆ ಎಕ್ಸ್ಟ್ರಾ ಕಾಸ್ಟ್ ಸಂಬಂಧ ಯಾವ ಟೀಮು ಡೆವಾಲ್ಡ್ ಬ್ರೇವಿಸ್ ಅವ್ರನ್ನ ಪಿಕ್ ಮಾಡ್ಲಕ್ ಹೋಗ್ಲಿಲ್ಲ, CSKದವ್ರು ಪಿಕ್ ಮಾಡ್ರು. ಅದಕ್ಕೆ CSKದವ್ರ ರಿಪ್ಲೇಸ್ ಇದು ಯಾರು CSKದವರು ಈ ಡೆವಾಲ್ಡ್ ಬ್ರೇವಿಸ್ ಅವ್ರ ರಿಪ್ಲೇಸ್ಮೆಂಟ್ ಒಂದ್ ಸ್ವಲ್ಪ ಗೋಲ್ಮಾಲ್ ಮಾಡ್ಯಾರ ತಂದಾರು ಅವ್ರ ಯೂಟ್ಯೂಬ್ ವಿಡಿಯೋ ಒಳಗ. ಅದ ಈಗ ಏನ್ ಮಾಡ್ಯಾರ CSKದವ್ರು ಏನ್ ತಿರ್ಗೇಟ್ ನೀಡ್ಯಾರ ಅಂದ್ರ ಹಾಗೆ ಒಂದಲ್ಲ ಎರಡಲ್ಲ ಎರಡು ಮೂರು ಪೋಸ್ಟ್ ಹಾಕ್ಯಾರ. ಒಟ್ಟ ಪ್ಲೇಯರ್ ರಿಪ್ಲೇಸ್ಮೆಂಟ್ ರೂಲ್ ಬಗ್ಗೆ ಒಂದು ಅಪ್ಡೇಟ್, ಒಂದು ನ್ಯೂಸ್, ಒಂದಲ್ಲ ಒಂದು ಆರ್ಟಿಕಲ್ ಇದು ಸೋಷಿಯಲ್ ಮೀಡಿಯಾದಾಗ ಅದನ್ನೊಂದು ಹಾಕ್ಯಾರು, ಮತ್ತು ಅವ್ರು ವಾಟ್ಸಪ್ ಚಾನಲ್ದಾಗ ಹಾಕ್ಯಾರು. ಎಲ್ಲ ಕಡೆ ಫುಲ್ ಇಂಡೈರೆಕ್ಟ್ ಆಗಿ ಅಶ್ವಿನ್ ಅವ್ರಿಗೆ ತೋರ್ಸ್ಲತ್ತಾರ, ನಾವು ಯಾವ ರೂಲ್ ಪ್ರಕಾರ ಇವ್ರನ್ನ ರಿಪ್ಲೇಸ್ಮೆಂಟ್ ಮಾಡ್ಕೊಂಡಿವಿ ಮತ್ತು ನಾವು ಎಲ್ಲ ಲೀಗಲ್ ಆಗಿ ಇವ್ರು ರಿಪ್ಲೇಸ್ಮೆಂಟ್ ಮಾಡ್ಕೊಂಡ್ವಿ ಅಂತ ಹೇಳಿ 2 ವರ್ಷದ ಇವ್ರದ್ದು 2 ವರ್ಷದ ಏನೈತಿ 2 ವರ್ಷದ ಲೀಗಲ್ ಇದ್ರ ಮೇಲೆ ಲೀಗಲ್ ಬೇಸ್ ಮೇಲೆ ನಾವು ಇವ್ರನ್ನ ರಿಪ್ಲೇಸ್ಮೆಂಟ್ ಮಾಡ್ಕೊಂಡ್ವಿ ಅಂತೇಳಿ CSK ಮ್ಯಾನೇಜ್ಮೆಂಟ್ದವರು ಇನ್ಫಾರ್ಮ್ ಮಾಡ್ಯಾರು. IPL ಕಮಿಟಿಗೆ ಆಯ್ತು, ಇಂಡೈರೆಕ್ಟ್ ಆಗಿ ಅಶ್ವಿನ್ ಅವ್ರಿಗೆ ಆಯ್ತು. ನಾವ್ ಏನ್ ಮಾಡಿದ್ವಿ, ನಾವು ಲೀಗಲ್ ಆಗಿ ಅದು ಡೆವಾಲ್ಡ್ ಬ್ರೇವಿಸ್ ಅವ್ರನ್ನ ತಗೊಂಡಿವಿ, ಯಾವುದೇ ತರ ಗೋಲ್ಮಾಲ್ ಇಲ್ಲ, ಯಾವ ಟೇಬಲ್ ಬಿಡ ರೊಕ್ಕನೂ ಕೊಟ್ಟಿಲ್ಲ ಅಂತೇಳಿ ಇವರು ತಿರುಗೇಟ್ ನೀಡ್ಯಾರ CSKದವ್ರಿಗೆ. ಸೊ ಈ CSK ಮತ್ತು ವರ್ಸಸ್ ಅಶ್ವಿನ್ ಅವರು ನನಗೆ ಗಾಬರಿ ಆಲ್ಮೋಸ್ಟ್ ಎಲ್ಲ ರಿಪೋರ್ಟ್ಸ್ ಬಂದವು CSK Ashwin ಅವ್ರು CSK ಬಿಟ್ಟು ಹೊಂಟಾರ್ತೇಳಿ. ಡಿಸ್ಪ್ಯೂಟ್ ಇರ್ಬೋದು, ಏನೈತೆ ಗೊತ್ತಿಲ್ಲ, ಆದ್ರೂ ಇವರು CSKದವ್ರ ಹೊರತೆಗಿಲತ್ತಾರ. ಇದು ನನ್ನ ಪ್ರಕಾರ ಡೌಟ್. ಎದಕ್ಕಾರ ಟೇಬಲ್ ಬಟ್ಟಾಗ ಯಾವ ರೊಕ್ಕ ಕೊಡಂಗಿಲ್ಲ, ಕೊಟ್ಟರು ಅದು ಅವ್ರಿಗೆ ಬಿಟ್ಟದ. ಆದ್ರೆ ನನ್ನ ಪ್ರಕಾರ CSKದವರು ರೂಲ್ ಮೀರಿ ಏನು ತಗೊಂಡು ಸಾಧ್ಯತೆ ಏನು ಕಮ್ಮಿ ಐತಿ. ಅಶ್ವಿನ್ ಅವ್ರು ಅವ್ರಿಗೆ ಅನ್ಸಿದ್ದು ಯಾರು ಏನು ಮಾಡಿ ನಾವು ನಮಗೆ ಹೇಳ ಬರುತ್ತೆ. ಇದ್ದಿದ್ದು ಅಪ್ಡೇಟ್ ಅದು ಕೊಟ್ಟೆ. ಸೊ ಇಷ್ಟೇ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ಎಲ್ರಿಗೂ ನಮಸ್ಕಾರ.